Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವ್ಲಾಗಲ್ಲಿ ನಾನು ಮೇನ್ ಟಾಪಿಕ್ ತೊಗೊಬಂದಿದ್ದೇನೆ. ಏನಪ್ಪ ಈ ಟಾಪಿಕ್ಕು, ಎಷ್ಟು ಯೂಸ್ಫುಲ್ ಆಗುತ್ತೆ, ಏನೆಲ್ಲ ಈ ಟಾಪಿಕಲ್ಲಿ ಇವತ್ತಿನ ವಿಚಾರ ಏನೇನಿದೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿಲ್ವೋ, ನೋಡ್ತಾ ಇದ್ದೀರೋ, ನೋಡೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತೆ ಯಾವುದೇ ನಾನು ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಆ ಒಂದು ನೋಟಿಫಿಕೇಷನ್ನು ನಿಮಗೆ ಬರುತ್ತೆ ಅಂತ ಹೇಳ್ತಾ, ಇವತ್ತು ನಾನು ಲಾಸ್ಟ್ ಒಂದು ವೀಡಿಯೋನ ಮಾಡಿದ್ದೆ, ಗೃಹಲಕ್ಷ್ಮಿ ಅಮೌಂಟು ಪೆಂಡಿಂಗ್ ಇರೋದು ಯಾವಾಗ ಬರುತ್ತೆ ಅಂತ. ಸೊ ನಾನು ಅವಾಗ ಹೇಳಿದ್ದೆ. ಬಟ್ ಇವತ್ತು ನಾನು ಎಲ್ಲರೂ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಯಾವಾಗ ಬರುತ್ತೆ ಹೇಳಿ ಮೇಡಮ್ ಅಂತ. ಇವತ್ತು ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಇವತ್ತು ನಾನು ಯಾವ ದಿನದಲ್ಲಿ ಈ ಅಮೌಂಟು ಸರ್ಕಾರದಿಂದ ಎಲ್ಲರೂ ಅಕೌಂಟ್ಗೂ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ಗೃಹಲಕ್ಷ್ಮಿ ಹಣ ಇನ್ನೂ ಪೆಂಡಿಂಗ್ ಇದೆ. ಜಾನ್ವರಿ, ಫೆಬ್ರವರಿ, ಮಾರ್ಚದ ಇನ್ನೂ ಯಾವುದೇ ರೀತಿ ಅಮೌಂಟು ಯಾರಿಗೂ ಕ್ರೆಡಿಟ್ ಆಗಿಲ್ಲ. ಸೊ ಇವಾಗ ಲಾಸ್ಟ್ ಪೆಂಡಿಂಗ್ ಇರೋ ಅಮೌಂಟ್ ಎಲ್ಲನೂ ಬರುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದರು. ಸೊ ಈಗ 1 ಕೋಟಿ, 1.2 ಕೋಟಿಯಷ್ಟು ಮಹಿಳೆಯರು ಈ ಒಂದು 2000ದ ಬೆನಿಫಿಟ್ಸ್ನ ತಗೊಳ್ತಾ ಇದ್ದಾರೆ. ಸೊ ಎಲ್ಲರಿಗೂ ಈಗ 3 ಮಂತ್ಸ್ದು ಅಮೌಂಟು ಒಟ್ಟಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವಾಗ ಬರುತ್ತೆ, ಇನ್ನೂ ಎಷ್ಟು ದಿನ ಬೇಕಾಗುತ್ತೆ ಅಂತ ಹೇಳೋಣ ಬನ್ನಿ. ಇವಾಗ ಲಾಸ್ಟು 30ಗೆ ಬರುತ್ತೆ ಅಥವಾ ಮೇ ಮಂತಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಇವಾಗ ಆ 3 ಮಂತ್ಸಲ್ಲಿಗೆ 16, 17, 18 ಕಂತು ಈ ದಿನದಲ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಯಾಕಂದರೆ ಇವಾಗ ಹಣಕಾಸಿನ ಸಮಸ್ಯೆ ಏನಿತ್ತು ಅದನ್ನು ಅವರು ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಅವರ ಒಂದು ಸರ್ಕಾರದಲ್ಲಿ ಏನು ಮಾತುಕತೆ ಇದೆ ಅದನ್ನೆಲ್ಲ ಮುಗಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ, ಇವಾಗಿನ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ನಮ್ಮ ಜನತೆಗೆ ಏನೆಲ್ಲ ಸಹಾಯ ಮಾಡ್ತಾ ಇದ್ದಾರೆ, 2000 ಏನು ಬರುತ್ತೆ ಅದೆಲ್ಲ ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ತಾ ಇದೆ. ಕೆಲವರು ಸೇವಿಂಗ್ಸ್ ಅಂತ ಮಾಡ್ಕೊಳ್ತಾ ಇದ್ದಾರೆ, ಇನ್ನು ಕೆಲವರು ಫ್ಯಾಮಿಲಿ ಪ್ರಾಬ್ಲಮ್ಸ್ಗೆ ಅಂತ ಮಾಡ್ಕೊಳ್ತಾ ಇರ್ತಾರೆ, ಇನ್ನು ಕೆಲವರು ನಮ್ಮ ದಿನಸಿ ಮಂತ್ಲಿ ಮಂತ್ಲಿ ಏನಿರುತ್ತೋ ಎಲ್ಲರದು ಒಂದೊಂಥರ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಎಲ್ಲರೂ ಅದ್ರ ಬಗ್ಗೆ ಖರ್ಚು ಮಾಡ್ಕೊಳ್ತಾನೆ ಇರ್ತಾರೆ. ಸೊ ಈ ಪೆಂಡಿಂಗ್ ಅಮೌಂಟು ಈ ಒಂದು 31ನೇ ತಾರೀಕು ಒಳಗಡೆ ನಿಮ್ಮ ಎಲ್ಲರ ಖಾತೆಗೂ ಜಮಾ ಆಗುತ್ತೆ. ಇದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಒಂದು ಹಣಕಾಸು ಪ್ರಾಬ್ಲಮ್ಸ್ ಎಲ್ಲ ಏನಿತ್ತು ಅದು ಎಲ್ಲ ಪೂರ್ತಿ ಸಾಲ್ವ್ ಆಗಿದೆ ಅಂತ ತಿಳಿಸ್ತಾ, ಈ ಒಂದು ಅಮೌಂಟು ಅಂದರೆ 16, 17, 18ನೇ ಕಂತು ಒಟ್ಟಿಗೆ ಮೂರು ಸೇರಿ ಒಟ್ಟಿಗೆ ಈ ಮೇ ಮಂತು 31ರ ಒಳಗೆ ಎಲ್ಲರ ಅಕೌಂಟ್ಗೂ ಜಮಾ ಆಗುತ್ತೆ. ಸೊ ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ, ತಗೊಳ್ಳೋದಕ್ಕೆ ರೆಡಿಯಾಗಿರಿ ಅಂತ ಹೇಳ್ತಾ, ಈ ಒಂದು ಮತ್ತು ಜೊತೆಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ಹೊಸದಾಗಿ ಯಾರೆಲ್ಲ ಈಗ ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು, ಇಷ್ಟು ರೇಷನ್ ಕಾರ್ಡ್ ಇರೋರು ಈಗ ಹೊಸ್ದಾಗೆಲ್ಲ ಅಪ್ಲೈ ಮಾಡಿರ್ತಾರೆ. ಸೊ ಹೊಸ್ದಾಗೆಲ್ಲ ಅಪ್ಲೈ ಮಾಡಿರೋರ್ಗೆ ಯಾರಿಗೆಲ್ಲ ರೇಷನ್ ಕಾರ್ಡು ಲೇಡೀಸ್ ಹೆಸರಲ್ಲಿ, ಅಂದರೆ ಮನೆ ಯಜಮಾನಿ ಹೆಸರಲ್ಲಿ ಇರುತ್ತೋ ಅವರೆಲ್ಲ ಹೊಸ್ದಾಗಿ ಕೂಡ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಅದು ಈ ಮಂತಿಂದನೇ ಸ್ಟಾರ್ಟ್ ಇದೆ. ಸೊ ಇನ್ನೂ ಯಾರೆಲ್ಲ 2000ನ ತೊಗೊಳ್ತಾ ಇರಲ್ವೋ, ರೇಷನ್ ಕಾರ್ಡಿಂದ ಯಾರಿಗೆಲ್ಲ ಸಿಕ್ಕಿರಲ್ವೋ ಅವರೆಲ್ಲ ರೇಷನ್ ಕಾರ್ಡ್ ಬಂದ ನಂತರ ಆನ್ಲೈನ್ ಅಪ್ಲಿಕೇಶನ್ನು ಪ್ರೀವಿಯಸ್ ಎಲ್ಲ ಯಾವ ಥರ ಮಾಡ್ತಿದ್ರೋ ಈಗಲೂ ಅದನ್ನು ಲಿಂಕನ್ನ ಓಪನ್ ಆಗಲಿಕ್ಕೆ ಬಿಟ್ಟಿದ್ದಾರಂತೆ. ಸೊ ದಯವಿಟ್ಟು ನಿಮಗೆ ಯಾರಿಗೆಲ್ಲ ರೇಷನ್ ಕಾರ್ಡು ಮನೆ ಯಜಮಾನಿ ಹೆಸರಲ್ಲಿ ಇರುತ್ತೋ ಅವರು ಕೂಡ ಅಪ್ಲೈ ಮಾಡಿ. ಸೊ ಏನು ಅಮೌಂಟ್ ಬರುತ್ತೋ ಅದನ್ನು ನೀವು ಕೂಡ ತಗೊಳ್ಳಿ ಅಂತ ಹೇಳ್ತಾ, ಇವತ್ತು ಈ ಒಂದು ಮಾಹಿತಿ, ನಾನು ಕೊಟ್ಟಿರೋ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಕೆಲವರು ಕಮೆಂಟ್ಸ್ ಮಾಡಿದರು, ಅದು ಯಾವಾಗ ಬರುತ್ತೆ ಏನು ಎತ್ತ ತಿಳಿಸ್ಕೊಡಿ ಅಂತ. ಸೊ ಅವ್ರಿಗೂ ಇದು ರಿಪ್ಲೈ ಕೊಟ್ಟಂಗಾಗುತ್ತೆ. ಇವತ್ತಿನ ಈ ಮಾಹಿತಿ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ತಿಳಿಸ್ತಾ, ಈ ಗೃಹಲಕ್ಷ್ಮಿ ಯೋಜನೆದು ಏನು ಅಮೌಂಟು ಬರಬೇಕೋ ಅದು 3 ಮಂತ್ಸ್ದು ಒಟ್ಟಿಗೆ ಈ ಮಂತು ಎಂಡಲ್ಲಿ, ಅಂದರೆ ಬಿಫೋರ್ 31st ಒಳಗಡೆ ಎಲ್ಲರ ಅಕೌಂಟ್ಗೂ ಕ್ರೆಡಿಟ್ ಆಗುತ್ತೆ. ಸೊ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇವತ್ತಿನ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ನಮ್ಮನ್ನು ಎಲ್ಲರ ಥರ ಬೆಳೆಸಿ ಅಂತ ತಿಳಿಸ್ತಾ, ನಿಮ್ಮ ಮತ್ತೆ ನಾಳೆ ಒಂದು ಹೊಸ ಟಾಪಿಕ್ ಅಥವಾ ಹೋಮ್ ರೆಮಿಡಿ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ, ನೋಡಿದ ನಂತರ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದಾರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, thank you, bye bye.